Kalaburagi ನಗರದ ವಾರ್ಡ್ ನಂಬರ್ 49ರಲ್ಲಿ ಬರುವ ಬುದ್ಧನಗರ ಬಡಾವಣೆಯಲ್ಲಿ 100 ವರ್ಷ ಹಳೆಯ ಬಾವಿ ಮುಚ್ಚಿ ಹೋಗಿದ್ದು, ಈ ಬಾವಿಯನ್ನು ಪುನರ್ ಆರಂಭಗೊಳಿಸಬೇಕು ಎಂದು ಆಗ್ರಹಿಸಿ ಜೈ ಕನ್ನಡಿಗರ ಸೇನೆಯ ಪದಾಧಿಕಾರಿಗಳು ಮನವಿ ಪತ್ರ ಸಲ್ಲಿಸಿದರು. kalaburgi ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಸಂಘಟನೆಯ ರಾಜ್ಯಾಧ್ಯಕ್ಷ ದತ್ತು ಬಾಸ್ಕಿ. kalaburgi ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಸಂಘದ ರಾಜ್ಯ ಅಧ್ಯಕ್ಷ ದತ್ತು ಬಾಸ್ಕಿ ಮಾತನಾಡಿ, kalaburgi ನಗರದ ವಾರ್ಡ್ ನಂಬರ್ 49ರಲ್ಲಿ ಬರುವ ಬುದ್ಧನಗರ ಬಡಾವಣೆಯಲ್ಲಿ 100 ವರ್ಷದ ಹಳೆಯ ಬಾವಿಯು ಮುಚ್ಚಿ ಹೋಗಿದ್ದು, ಇದರಿಂದ ಬಡಾವಣೆಯಲ್ಲಿ 100 ವರ್ಷದ ಹಳೆಯ ಬಾವಿಯನ್ನು ಮುಚ್ಚಿ ಹೋಗಿದೆ. ಇದರಿಂದ ಬಡಾವಣೆಯ ಹಾಗೂ ಅಕ್ಕಪಕ್ಕದ ಬಡಾವಣೆಯ ಜನರಿಗೆ ನೀರಿನ ತೊಂದರೆ ಆಗುತ್ತಿದ್ದು, ಈ ಬಾವಿಯನ್ನು ಪುನರ್ ಆರಂಭಗೊಳಿಸಿ ಪೈಪ್ಲೈನ್ ಮಾಡಿ ಅಲ್ಲಿನ ಜನರಿಗೆ ನೀರಿನ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ಇದು ವಾರ್ಡ್ನಲ್ಲಿ ವಾರ್ಡ್ ನಂಬರ್ 49ರಲ್ಲಿ ಇವತ್ತು ಏನಪ್ಪ ಅಂದ್ರೆ ಬಾವಿ ಸುಮಾರು ವರ್ಷದಿಂದ ಕೊಟ್ಟಿವಿ. ಮಹಾನಗರ ಪಾಲಿಕೆ ಕಮಿಷನರ್ ಅವ್ರಿಗೆ ಕೊಟ್ಟಿದ್ದೀವಿ ಮತ್ತು DC ಅವ್ರಿಗೆ ಕೊಟ್ಟಿದ್ದೀವಿ. ಕೊಟ್ಟರು ಭೀ ಅದು ಏನಪ್ಪ ಅಂದ್ರೆ ಇವತ್ತು 2023ರಲ್ಲಿ ನಾವು ಮನವಿ ಕೊಟ್ಟಿವಿ. ಯಾಕಂದ್ರೆ ಯಾವುದು ಇನ್ನೂ ತನಕ ಕ್ರಮ ತೊಗೊಂಡಿಲ್ಲ. ಯಾಕಂದ್ರೆ DC ಅವ್ರಿಗೆ ಕೊಟ್ಟಿವಿ ಮತ್ತು RC ಅವ್ರಿಗೆ ಕೊಟ್ಟಿವಿ, ಇನ್ನೂ ತನಕ ಕ್ರಮ ತೊಗೊಂಡಿಲ್ಲ. ಅದಕ್ಕೆ ನಾವೇನಪ್ಪ ಇವತ್ತು ಏನಂದ್ರೆ ಪಕ್ಕದಲ್ಲಿ ಸ್ಕೂಲ್ ಅದ, ಸ್ಕೂಲ್ದಲ್ಲಿ ಏನಪ್ಪ ನೀರು ಬೇಕಾಗ್ತದೆ. ಯಾಕಂದ್ರೆ ಬಾವಿ ಅದ, ಯಾಕಂದ್ರೆ ಬಾವಿ ಏನದ ಕಚರ ಅದ ಒಳಗೆ ಸುಮಾರಲ್ಲಿ ಸುತ್ತ ಕಂಪೌಂಡ್ ಇಲ್ಲ, ಒಳಗೆ ಸುತ್ತ ಕಂಪೌಂಡ್ ಆಗ್ಬೇಕು, ಜಾಲಿ ಆಗಬೇಕು. ಇನ್ನೂ ತನಕ ಯಾರು DC ಅವರು ಕ್ರಮ ತೊಗೊಂಡಿಲ್ಲ ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ ಭೀ ತೊಗೊಂಡಿಲ್ಲ. ಯಾಕಂದ್ರೆ ಸುಮಾರು ವರ್ಷದಲ್ಲಿ ನಾವು ಹೋರಾಟ ಮಾಡಕತ್ತೀವಿ. ಯಾಕಂದ್ರೆ ಅಲ್ಲಿ ಸ್ಪಾಟಿಗೆ ಹೋದ್ರೆ ಏನಪ್ಪ ಅಂದ್ರೆ ಇವತ್ತು ಅಲ್ಲಿ ಲೇಔಟ್ ಹಾಕ್ಲಾಕತ್ತಾರ. ಅಲ್ಲಿ ಲೇಔಟ್ ಹಾಕಿದ್ರೆ ಬಾಯಿಗಳು ಮುಚ್ಚಿಗೆ ಲೇಔಟ್ ಹಾಕ್ಲಾಕತ್ತಾರ. ಅದು ಬಾವಿ ಮುಚ್ಚಬಾರ್ದು, ಅನುಕೂಲ ಆಗಬೇಕು ಸಾರ್ವಜನಿಕರಿಗೆ. ಅಲ್ಲಿ ನೀರಿನ ಕೊರತೆ ಅದ, ಅಲ್ಲಿ ಸುತ್ತಮುತ್ತ ಪೈಪ್ ಲೈನ್ ಆಗಬೇಕು. ಅಲ್ಲಿ ಸುಮಾರು ವರ್ಷದಿಂದ ನಾವು ಹೋರಾಟ ಮಾಡಕತ್ತೀವಿ. ಅದಕ್ಕೆ ಇವತ್ತು DC ಅವರಿಗೆ ನಾವು ಮನವಿ ಸಲ್ಲಿಸಿವಪ್ಪ ಅಂದ್ರೆ ಇವತ್ತು ಕೂಡಲೇ ಅಲ್ಲಿ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ ಅಲ್ಲಿ ಬಾವಿಯನ್ನು ಅನುಕೂಲ ಮಾಡಬೇಕು ಸಾರ್ವಜನಿಕರಿಗೆ. ಅಲ್ಲಿ ವಾರ್ಡ್ ನಂಬರ್ 49ರಲ್ಲಿ ಅಲ್ಲಿ ಅನುಕೂಲ ಮಾಡ್ಕೇಸಿ ಅಲ್ಲಿ ಸುತ್ತ ಅಲ್ಲಿ ಪೈಪ್ ಲೈನ್ ಹಾಕ್ಬೇಕು. ಯಾಕಂದ್ರೆ ಮಹಾನಗರ ಪಾಲಿಕೆಗೆ ಹೇಳಿ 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 ಸಾಕಾಯ್ತು ನಮಗೆ. ಸುಮಾರಾಗಿ ಇವತ್ತು DC ಅವ್ರಿಗೆ ಮನವಿ ಕೊಟ್ಟಿವಿ. ಇವತ್ತು ಕೂಡಲೇ ಇವತ್ತು ಕ್ರಮ ತಗೋಬೇಕಂತ ನಾವು ನಿಮ್ಮ ಇವತ್ತು ಮಹಾನಗರ ಪಾಲಿಕೆ ಕಮಿಷನರ್ಗೆ ಭೀ ಮನವಿ ಕೊಟ್ಟು ಸಾಕಾಯ್ತು. ಇವತ್ತು DC ಅವರಿಗೆ ಮನವಿ ಕೊಟ್ಟು ಇವತ್ತು ಕ್ರಮ
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ kalaburgiಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ kalaburgiಯ ಫೋರ್ಟ್ ಸೇರಿದಂತೆ kalaburgi ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number 9036235555.